Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸದಾ ಶ್ರೀಮತದಂತೆ ನಡೆಯುವುದೇ ಶ್ರೇಷ್ಠ ಪುರುಷಾರ್ಥ ಆಗಿದೆ. ಶ್ರೀಮತದಂತೆ ನಡೆದರೆ ಆತ್ಮಜ್ಯೋತಿ ಬೆಳಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಸಂಪೂರ್ಣ ಪುರುಷಾರ್ಥವನ್ನು ಯಾರು ಮಾಡಲು ಸಾಧ್ಯ? ಶ್ರೇಷ್ಠ ಪುರುಷಾರ್ಥ ಯಾವುದಾಗಿದೆ? ಉತ್ತರ, ಯಾರಿಗೆ ಒಬ್ಬ ತಂದೆಯ ಕಡೆ ಗಮನ ಇದೆಯೋ, ಅಂದರೆ ಅಟೆನ್ಷನ್ ಇದೆಯೋ, ಯಾರ ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿದೆಯೋ ಅವರೇ ಸಂಪೂರ್ಣ ಪುರುಷಾರ್ಥವನ್ನು ಮಾಡಲು ಸಾಧ್ಯ. ಸರ್ವಶ್ರೇಷ್ಠ ಪುರುಷಾರ್ಥ ಅಂದರೆ ಪರಮಾತ್ಮ ತಂದೆಗೆ ಸಂಪೂರ್ಣ ಬಲಿಹಾರಿ ಆಗುವುದಾಗಿದೆ. ಪರಮಾತ್ಮ ತಂದೆಗೆ ಸಂಪೂರ್ಣ ಬಲಿಹಾರಿ ಆಗುವುದೇ ಸರ್ವಶ್ರೇಷ್ಠ ಪುರುಷಾರ್ಥ ಆಗಿದೆ. ಬಲಿಹಾರಿ ಆಗುವಂತಹ ಮಕ್ಕಳು ಪರಮಾತ್ಮ ತಂದೆಗೆ ಅತಿ ಪ್ರಿಯ ಆಗಿದ್ದಾರೆ. ಇನ್ನೊಂದು ಪ್ರಶ್ನೆ, ಸತ್ಯ ಸತ್ಯ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬೇಹದ್ದಿನ ತಂದೆ ಯಾವ ಸಲಹೆಯನ್ನು ನೀಡುತ್ತಾರೆ? ಉತ್ತರ, ಮಕ್ಕಳೇ, ಬೇಹದ್ದಿನ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಿ. ಯಾವಾಗ ಇಲ್ಲಿ ಬೇಹದ್ದಿನ ರೂಪದಲ್ಲಿ ಪವಿತ್ರರಾಗುತ್ತೀರೋ, ಬೇಹದ್ದಿನ ಪವಿತ್ರರಾಗುವಂತಹ ಸರ್ವಶ್ರೇಷ್ಠ ಪುರುಷಾರ್ಥವನ್ನು ಮಾಡಿದಾಗ ಮಾತ್ರ ಲಕ್ಷ್ಮೀನಾರಾಯಣರ ರಾಜ್ಯಕ್ಕೆ ಹೋಗಲು ಸಾಧ್ಯ. ಅಂದರೆ ಸತ್ಯ ಸತ್ಯ ದೀಪಾವಳಿಯನ್ನು ಆಚರಣೆ ಮಾಡಲು ಸಾಧ್ಯ ಅಥವಾ ಲಕ್ಷ್ಮೀನಾರಾಯಣರ ಪಟ್ಟಾಭಿಷೇಕದ ದಿನವನ್ನು ಆಚರಣೆ ಮಾಡಲು ಸಾಧ್ಯ. Omshanti. ಈಗ ಮಕ್ಕಳು ಇಲ್ಲಿ ಕುಳಿತು ಏನನ್ನು ಮಾಡುತ್ತಿದ್ದೀರಾ? ನಡೆದಾಡುತ್ತಾ, ತಿರುಗಾಡುತ್ತಾ, ಅಥವಾ ಇಲ್ಲಿ ಕುಳಿತಾಗಲೂ ಕೂಡ ತಲೆಯ ಮೇಲೆ ಏನು ಅನೇಕ ಜನ್ಮದ ಪಾಪದ ಹೊರೆ ಇದೆಯೋ ಆ ಪಾಪವನ್ನು ನೆನಪಿನ ಯಾತ್ರೆಯ ಮೂಲಕ ನೀವು ವಿನಾಶ ಮಾಡಿಕೊಳ್ಳುತ್ತೀರಾ. ಈಗ ಆತ್ಮಕ್ಕೆ ಗೊತ್ತಿದೆ, ನಾವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೋ ಅಷ್ಟು ನಮ್ಮ ಪಾಪ ನಾಶ ಆಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಚೆನ್ನಾಗಿ ತಿಳಿಸಿದ್ದಾರೆ, ಬಲೆ ನೀವು ಇಲ್ಲಿ ಕುಳಿತಿರಬಹುದು, ಆದರೆ ನಿಮ್ಮಲ್ಲಿ ಯಾರು ತಂದೆಯ ಶ್ರೀಮತದಂತೆ ನಡೆಯುವಂತಹ ಆತ್ಮರಾಗಿದ್ದಾರೋ ಅವರಿಗೆ ತಂದೆಯ ಸಲಹೆ ಬಹಳಷ್ಟು ಇಷ್ಟ ಆಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ಮಕ್ಕಳಿಗೆ ಸಲಹೆ ಸಿಗುತ್ತದೆ. ನೀವೀಗ ಬೇಹದ್ದಿನ ಪವಿತ್ರ ಆತ್ಮರಾಗಬೇಕು. ನೀವೀಗ ಇಲ್ಲಿಗೆ ಬಂದಿರುವುದೇ ಬೇಹದ್ದಿನ ರೂಪದಲ್ಲಿ ಪವಿತ್ರರಾಗುವುದಕ್ಕೋಸ್ಕರ. ನೆನಪಿನ ಯಾತ್ರೆಯ ಮೂಲಕ ನೀವು ಬೇಹದ್ದಿನ ಪವಿತ್ರ ಆತ್ಮರಾಗುತ್ತೀರಾ. ಕೆಲವರು ಪರಮಾತ್ಮ ತಂದೆಯನ್ನು ಸ್ವಲ್ಪ ಕೂಡ ನೆನಪು ಮಾಡುವುದಿಲ್ಲ. ಇನ್ನು ಕೆಲವರು ನೆನಪಿನ ಯಾತ್ರೆಯ ಮೂಲಕ ನನ್ನ ಪಾಪ ನಾಶ ಆಗುತ್ತಿದೆ, ಅಂದರೆ ನಾನೀಗ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಿದ್ದೇನೆ ಎಂದು ತಿಳಿದುಕೊಂಡಿದ್ದಾರೆ. ಹೊರಗಡೆ ಜಗತ್ತಿನ ಜನರಿಗೆ ಈ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ನೀವು ಪರಮಾತ್ಮ ತಂದೆಯ ಬಳಿ ಇದ್ದೀರಾ. ನಿಮಗೆ ಗೊತ್ತಿದೆ, ನಾವೀಗ ಈಶ್ವರನಿಗೆ ಸಂತಾನರಾಗಿದ್ದೇವೆ. ಮೊದಲು ನಾವು ಅಸುರರಿಗೆ ಸಂತಾನರಾಗಿದ್ದೆವು.
ಈಗ ನಾವು ಈಶ್ವರನ ಸಂತಾನರ ಸಂಘದಲ್ಲಿ ಇದ್ದೇವೆ. ಗಾಯನ ಕೂಡ ಇದೆ, ಒಳ್ಳೆಯ ಸಂಘ ತೇಲಿಸುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತದೆ ಎಂದು. ಮಕ್ಕಳು ಗಳಿಗೆ ಗಳಿಗೆಗೂ ನಾನು ಈಶ್ವರ ತಂದೆಗೆ ಸಂತಾನ ಆಗಿದ್ದೇನೆ ಅನ್ನುವ ಮಾತನ್ನು ಮರೆತು ಬಿಡುತ್ತಾರೆ. ನಾನು ಈಶ್ವರನಿಗೆ ಸಂತಾನ ಆಗಿದ್ದೇನೆ ಅಂದ ಮೇಲೆ ನಾನು ಈಶ್ವರನ ಮತದಂತೆ ನಡೆಯಬೇಕು. ಯಾವ ಕಾರಣಕ್ಕೂ ನಾನು ಮನ್ಮತದಂತೆ ನಡೆಯಬಾರದು. ಮನ್ಮತ ಎಂದು ಮನುಷ್ಯರ ಮತಕ್ಕೆ ಕರೆಯಲಾಗುತ್ತದೆ. ಮನುಷ್ಯರ ಮತ ಅಸುರಿ ಮತ ಆಗಿದೆ. ಯಾರೆಲ್ಲ ಮಕ್ಕಳು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಎಂದು ಬಯಸುತ್ತಾರೋ ಅವರು ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತಾರೆ. ಸತೋ ಪ್ರಧಾನರಾಗುವುದಕ್ಕೋಸ್ಕರ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಬೇಕು. ಸತೋ ಪ್ರಧಾನ ಆತ್ಮರ ಮಹಿಮೆ ನಡೆಯುತ್ತದೆ. ಅವಶ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿದೆ, ನಾವೀಗ ಸುಖಧಾಮಕ್ಕೆ ಮಾಲೀಕರಾಗುತ್ತೇವೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಾವು ಸುಖಧಾಮಕ್ಕೆ ಮಾಲೀಕರಾಗುತ್ತೇವೆ. ನಾವೀಗ ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತೇವೋ ಅಷ್ಟು ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಎಷ್ಟು ಜಾಸ್ತಿ ನಾವು ಮನ್ಮತದಂತೆ ನಡೆಯುತ್ತೇವೆ ಅಷ್ಟು ನಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಅಂದರೆ ನಾವು ಸ್ವಯಂನ ಮತದಂತೆ ನಡೆದರೆ ನಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ತಂದೆಯ ಆದೇಶದಂತೆ ನಡೆಯಬೇಕು. ನಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ತಂದೆಯ ಮೂಲಕ ನಮಗೆ ಆದೇಶ ಸಿಗುತ್ತಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾರು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅಷ್ಟು ಜಾಸ್ತಿ ಅವರ ಪಾಪ ನಾಶ ಆಗುತ್ತದೆ. ಇದೇ ಪುರುಷಾರ್ಥ ಆಗಿದೆ. ನೆನಪಿನ ಯಾತ್ರೆಯಲ್ಲಿ ನೀವು ಸ್ಥಿತ ಆಗದೆ ನೀವು ಪವಿತ್ರರಾಗಲು ಸಾಧ್ಯ ಇಲ್ಲ. ಕುಳಿತರು, ನಿಂತರು, ಓಡಾಡುತ್ತಿದ್ದರು ನೆನಪಿನ ಯಾತ್ರೆಯ ಮೂಲಕ ನಾನು ಪವಿತ್ರ ಆಗಬೇಕು ಅನ್ನುವ ಚಿಂತೆ ನಿಮಗೆ ಇರಬೇಕು. ಇಲ್ಲಿ ಮಕ್ಕಳಿಗೆ ಅನೇಕ ವರ್ಷದಿಂದ ಜ್ಞಾನದ ಶಿಕ್ಷಣ ಪ್ರಾಪ್ತಿಯಾಗುತ್ತಿದೆ. ಆದರೂ ಕೂಡ ನಾವು ಪರಮಾತ್ಮ ತಂದೆಯಿಂದ ಅತಿ ದೂರದಲ್ಲಿದ್ದೇವೆ ಎಂದು ಮಕ್ಕಳು ಅನುಭವವನ್ನು ಮಾಡುತ್ತಾರೆ. ಅಂದರೆ ಮಕ್ಕಳು ಅಷ್ಟೊಂದು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿಲ್ಲ. ಜಾಸ್ತಿ ನೆನಪು ಮಾಡಲು ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ಸತೋ ಪ್ರಧಾನ ಆಗಲು ಬಹಳಷ್ಟು ಸಮಯ ಬೇಕಾಗುತ್ತದೆ. ಒಂದು ವೇಳೆ ಮಧ್ಯದಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ಕಲ್ಪ ಕಲ್ಪಾಂತರಕ್ಕೋಸ್ಕರ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಶ್ವರ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಅವರಿಂದ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡಬೇಕು. ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಈಗ ನಿಮಗೆ ತಂದೆಯ ಮೂಲಕ ಶ್ರೀಮತ ಸಿಗುತ್ತಾ ಇದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರ ಮತದಂತೆ ನಡೆಯದೇ ಇದ್ದರೆ ನೀವು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತೀರಾ. ಪರಮಾತ್ಮ ತಂದೆಯ ಮತದಂತೆ ನಡೆಯದೇ ಇದ್ದರೆ ನಿಮಗೆ ನೀವೇ ಬಹಳಷ್ಟು ಮೋಸವನ್ನು ಮಾಡಿಕೊಳ್ಳುತ್ತೀರಾ. ನಾನು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇನೋ ಅಥವಾ ನಡೆಯುತ್ತಿಲ್ಲವೋ ಅನ್ನುವುದು ನಿಮಗೆ ಗೊತ್ತಿದೆ ಮತ್ತು ಶಿವತಂದೆಗೆ ಗೊತ್ತಿದೆ. ಪುರುಷಾರ್ಥವನ್ನು ಮಾಡಿಸುವಂತವರು ಶಿವತಂದೆ ಆಗಿದ್ದಾರೆ. ಎಲ್ಲಾ ದೇಹಧಾರಿಗಳು ಪುರುಷಾರ್ಥಿಗಳಾಗಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ದೇಹಧಾರಿಯಾಗಿದ್ದಾರೆ.
ಈ ಬ್ರಹ್ಮ ತಂದೆಗೂ ಕೂಡ ಶಿವ ತಂದೆ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಈಗ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡಬೇಕು. ಮುಖ್ಯ ಮಾತು ಅಂದರೆ ಪತಿತರಿಂದ ಪಾವನ ಆಗುವುದು. ಹಾಗೆ ನೋಡಿದರೆ ಜಗತ್ತಿನಲ್ಲಿ ಬಹಳಷ್ಟು ಜನ ಪಾವನ ಆತ್ಮರಿದ್ದಾರೆ. ಈ ಜಗತ್ತಿನಲ್ಲಿ ಪಾವನ ಆತ್ಮರು ಅನೇಕರಿದ್ದಾರೆ. ಸನ್ಯಾಸಿಗಳು ಕೂಡ ಪವಿತ್ರರಾಗಿ ಇರುತ್ತಾರೆ. ಆದರೆ ಅವರು ಒಂದು ಜನ್ಮಕ್ಕೋಸ್ಕರ ಪಾವನ ಆತ್ಮರಾಗಿ ಇರುತ್ತಾರೆ. ಇಂತಹ ಅನೇಕ ವ್ಯಕ್ತಿಗಳು ಜಗತ್ತಿನಲ್ಲಿ ಇದ್ದಾರೆ. ಅವರು ಈ ಜನ್ಮದಲ್ಲಿ ಬಾಲ ಬ್ರಹ್ಮಚಾರಿಗಳಾಗಿದ್ದಾರೆ. ಯಾರು ಈ ಜನ್ಮದಲ್ಲಿ ಬಾಲ ಬ್ರಹ್ಮಚಾರಿಗಳಾಗಿ ಪವಿತ್ರ ಆತ್ಮರಾಗಿದ್ದಾರೋ ಅವರು ತಮ್ಮ ಪವಿತ್ರತೆಯ ಶಕ್ತಿಯಿಂದ ಜಗತ್ತಿಗೆ ಸಹಯೋಗವನ್ನು ನೀಡಲು ಸಾಧ್ಯ ಇಲ್ಲ. ಯಾವಾಗ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪಾವನ ಆಗುತ್ತೀರೋ ಆಗ ನೀವು ಪಾವನ ಜಗತ್ತನ್ನು ನಿರ್ಮಾಣ ಮಾಡುವ ಕಾರ್ಯದಲ್ಲಿ ತಂದೆಗೆ ಸಹಯೋಗಿಗಳಾಗಲು ಸಾಧ್ಯ. ಈಗ ನಿಮಗೆ ಶ್ರೀಮತ ಪ್ರಾಪ್ತಿಯಾಗುತ್ತಿದೆ. ಜನ್ಮ ಜನ್ಮಾಂತರದಿಂದ ನೀವು ಅಸುರಿ ಮತದಂತೆ ನಡೆಯುತ್ತಾ ಬಂದಿದ್ದೀರಾ. ಈಗ ಸುಖಧಾಮದ ಸ್ಥಾಪನೆ ಆಗುತ್ತಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಎಷ್ಟು ಜಾಸ್ತಿ ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪುರುಷಾರ್ಥವನ್ನು ಮಾಡುತ್ತೇವೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಇಲ್ಲಿ ಬ್ರಹ್ಮ ತಂದೆಯ ಮತ ನಮಗೆ ಪ್ರಾಪ್ತಿಯಾಗುತ್ತಿಲ್ಲ. ಇಲ್ಲಿ ಬ್ರಹ್ಮ ತಂದೆ ಮತವನ್ನು ಕೊಡುತ್ತಿಲ್ಲ. ಬ್ರಹ್ಮ ತಂದೆ ಕೂಡ ಪುರುಷಾರ್ಥಿಯಾಗಿದ್ದಾರೆ. ಪುರುಷಾರ್ಥವನ್ನು ಮಾಡಿ ಬ್ರಹ್ಮ ತಂದೆ ಅವಶ್ಯವಾಗಿ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ಬ್ರಹ್ಮ ತಂದೆಯ ಪುರುಷಾರ್ಥ ಎಷ್ಟು ಶ್ರೇಷ್ಠವಾಗಿದೆ ಅಂದರೆ ಬ್ರಹ್ಮ ತಂದೆ ಶ್ರೇಷ್ಠ ಪುರುಷಾರ್ಥದ ಮೂಲಕ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಬೇಕು. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು, ಮನ್ಮತದಂತೆ ನಡೆಯಬಾರದು. ಈಗ ಸ್ವಯಂನ ಆತ್ಮ ಜ್ಯೋತಿಯನ್ನು ಬೆಳಗಿಸಿಕೊಳ್ಳಬೇಕು. ಈಗ ದೀಪಾವಳಿ ಹಬ್ಬ ಬರುತ್ತಿದೆ. ಸತ್ಯಯುಗದಲ್ಲಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಕೇವಲ ಲಕ್ಷ್ಮೀ ನಾರಾಯಣರ ಪಟ್ಟಾಭಿಷೇಕದ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಇನ್ನು ಎಲ್ಲಾ ಆತ್ಮರು ಸತೋ ಪ್ರಧಾನ ಆಗಿಬಿಡುತ್ತಾರೆ. ಈ ಜಗತ್ತಿನಲ್ಲಿ ಯಾವ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದಾರೋ ಅದು ಅಸತ್ಯ ದೀಪಾವಳಿಯಾಗಿದೆ. ಈ ಕಲಿಯುಗದಲ್ಲಿ ಹೊರಗಡೆ ಜಗತ್ತಿನಲ್ಲಿ ದೀಪವನ್ನು ಹಚ್ಚುತ್ತಾರೆ, ಅಂದರೆ ದೀಪವನ್ನು ಬೆಳಗಿಸುತ್ತಾರೆ. ಸತ್ಯಯುಗದಲ್ಲಿ ಮನೆ ಮನೆಯಲ್ಲೂ ದೀಪ ಬೆಳಗಿರುತ್ತದೆ, ಅಂದರೆ ಎಲ್ಲರ ಆತ್ಮ ಸತೋ ಪ್ರಧಾನ ಆಗಿರುತ್ತದೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಆತ್ಮ ಅನ್ನುವ ಜ್ಯೋತಿಗೆ ಜ್ಞಾನದ ಎಣ್ಣೆಯನ್ನು ಹಾಕಲಾಗುತ್ತದೆ. ನಂತರ ನಿಧಾನ ನಿಧಾನವಾಗಿ ಜ್ಞಾನ ಅನ್ನುವ ಎಣ್ಣೆ ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಈ ಸಮಯದಲ್ಲಿ ಆತ್ಮ ಜ್ಯೋತಿ ನಂದಿ ಹೋಗಿದೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರ ಆತ್ಮ ಜ್ಯೋತಿ ಈಗ ನಂದಿ ಹೋಗಿದೆ. ಅದರಲ್ಲೂ ವಿಶೇಷವಾಗಿ ಭಾರತದ ನಿವಾಸಿಗಳ ಆತ್ಮಜ್ಯೋತಿ ನಂದಿ ಹೋಗಿದೆ ಮತ್ತು ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರ ಆತ್ಮಜ್ಯೋತಿ ನಂದಿ ಹೋಗಿದೆ. ಈ ಸಮಯದಲ್ಲಿ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಈಗ ಇದು ವಿನಾಶದ ಸಮಯ ಆಗಿದೆ. ಎಲ್ಲರೂ ತಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಲೇಬೇಕು. ಈಗ ಮಕ್ಕಳಾದ ನೀವು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ಶ್ರೀಮತದಂತೆ ನಡೆದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ.
ರಾವಣ ರಾಜ್ಯದಲ್ಲಿ ನೀವು ಶಿವತಂದೆಗೆ ಬಹಳಷ್ಟು ನಿಂದನೆಯನ್ನು ಮಾಡಿದ್ದೀರಾ. ಒಂದು ವೇಳೆ ಈಗಲೂ ತಂದೆಯ ಮತದಂತೆ ನಡೆಯದೇ ಇದ್ದರೆ ನೀವು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತೀರಾ ಮತ್ತು ಮೋಸ ಹೋಗುತ್ತೀರಾ. ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಈಗ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಶಿವತಂದೆಯ ಶ್ರೀಮತದಂತೆ ನಡೆಯಬೇಕು. ಶಿವತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ಇನ್ನೂ ಜಾಸ್ತಿ ನಿಮ್ಮ ಅಕಲ್ಯಾಣ ಆಗುತ್ತದೆ. ಮಧುರಾತಿ ಮಧುರ ಮಕ್ಕಳಿಗೆ ಶಿವತಂದೆಯನ್ನು ನೆನಪು ಮಾಡದೆ ನಾವು ಸಂಪೂರ್ಣ ಪಾವನ ಆಗಲು ಸಾಧ್ಯ ಇಲ್ಲ ಅನ್ನುವ ಮಾತು ಗೊತ್ತಿದೆ. ನೀವು ಜ್ಞಾನ ಮಾರ್ಗಕ್ಕೆ ಬಂದು ಇಷ್ಟೊಂದು ವರ್ಷ ಆಗಿದೆ. ಇಷ್ಟೊಂದು ವರ್ಷ ಆದರೂ ಕೂಡ ನಿಮ್ಮ ಬುದ್ಧಿಯಲ್ಲಿ ಏಕೆ ಜ್ಞಾನ ಧಾರಣೆ ಆಗುತ್ತಿಲ್ಲ? ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಬೇಕು ಅಂದರೆ ಬುದ್ಧಿ ಚಿನ್ನದ ಪಾತ್ರೆ ಆಗಿರಬೇಕು. ಹೊಸ ಹೊಸ ಮಕ್ಕಳು ಎಷ್ಟೊಂದು ಸೇವೆಯನ್ನು ಮಾಡುವಂತಹ ಸೇವಾದಾರಿಗಳಾಗುತ್ತಾರೆ. ಹೊಸ ಮಕ್ಕಳಿಗೂ ಹಳೆಯ ಮಕ್ಕಳಿಗೂ ಎಷ್ಟೊಂದು ಅಂತರ ಇದೆ ನೋಡಿ. ಹೊಸ ಮಕ್ಕಳು ಎಷ್ಟು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿದ್ದಾರೋ ಅಷ್ಟು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಲು ಹಳೆಯ ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ಹೊಸ ಮಕ್ಕಳು ಜಾಸ್ತಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರುತ್ತಾರೆ. ಕೆಲವರು ಬಹಳ ಒಳ್ಳೆಯ ಶಿವತಂದೆಯ ಮುದ್ದಿನ ಮಕ್ಕಳಾಗಿದ್ದಾರೆ. ಬಹಳ ಒಳ್ಳೆಯ ಶಿವತಂದೆಯ ಮುದ್ದಿನ ಮಕ್ಕಳು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅಂತಹ ಮಕ್ಕಳು ಎಷ್ಟೊಂದು ಸೇವೆಯನ್ನು ಮಾಡುತ್ತಾರೆ. ಶಿವತಂದೆಗೋಸ್ಕರ ಅವರು ಸ್ವಯಂನ ಆತ್ಮವನ್ನೇ ಅರ್ಪಣೆ ಮಾಡಿಬಿಡುತ್ತಾರೆ. ಅಂದರೆ ತಮ್ಮ ಆತ್ಮವನ್ನೇ ಶಿವತಂದೆಯ ಸಮ್ಮುಖದಲ್ಲಿ ಬಲಿಹಾರಿ ಮಾಡಿಕೊಳ್ಳುತ್ತಾರೆ. ಈ ರೀತಿ ಯಾರು ಸ್ವಯಂ ಅನ್ನು ಸಂಪೂರ್ಣ ಅರ್ಪಣೆ ಮಾಡಿಕೊಳ್ಳುತ್ತಾರೋ ಅಂತಹ ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೆ. ಯಾರು ಸ್ವಯಂ ಅನ್ನು ಸಂಪೂರ್ಣ ಸಮರ್ಪಣೆ ಮಾಡಿಕೊಂಡು ಸೇವೆಯನ್ನು ಮಾಡುತ್ತಾರೋ ಅಂತಹ ಮಕ್ಕಳು ತಂದೆಗೆ ಅತೀ ಪ್ರಿಯ ಆಗಿದ್ದಾರೆ, ಅತೀ ಮಧುರ ಆಗಿದ್ದಾರೆ. ಆ ಮಕ್ಕಳು ನೆನಪಿನ ಯಾತ್ರೆಯ ಮೂಲಕ ಪರಮಾತ್ಮ ತಂದೆಗೆ ಸಹಯೋಗವನ್ನು ಕೊಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪಾವನ ಆಗುತ್ತೀರಾ ಎಂದು. ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತಾ ಇರಿ. ದೇಹದ ಎಲ್ಲಾ ಸಂಬಂಧವನ್ನು ನೀವೀಗ ತ್ಯಾಗ ಮಾಡಬೇಕು. ಮಿತ್ರ ಸಂಬಂಧಿ ಮುಂತಾದವರ ನೆನಪು ನಿಮಗೆ ಬರಬಾರದು. ಒಬ್ಬ ಶಿವತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ನಿಮಗೆ ಬರಬಾರದು. ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನೀವು ಎಷ್ಟು ಸಮಯ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೀರಾ ಅನ್ನುವುದು ಬಾಪ್ತಾದರವರಿಗೂ ಗೊತ್ತಿದೆ ಮತ್ತು ಮಕ್ಕಳಾದ ನಿಮಗೂ ಕೂಡ ಗೊತ್ತಿದೆ. ಹೊಸ ಹೊಸ ಮಕ್ಕಳು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ, ಅವರು ತಿಳಿದುಕೊಳ್ಳುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ನಾವು ನಮ್ಮ ಜೀವನವನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಹೋಗುತ್ತೇವೆ. ಶ್ರೀಮತದಂತೆ ನಡೆದಾಗ ನಮ್ಮ ಜೀವನ ಸುಧಾರಣೆ ಆಗುತ್ತದೆ. ನಾವು ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಕ್ರೋಧದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೇವೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಿಮ್ಮ ಆಂತರ್ಯದಲ್ಲಿ ಎಷ್ಟೆಲ್ಲಾ ಅವಗುಣ ಇದೆಯೋ ಆ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾ ಹೋಗಿ. ಕ್ರೋಧ ಬಹಳ ಕೆಟ್ಟ ಗುಣ ಆಗಿದೆ. ಕ್ರೋಧ ನಿಮ್ಮ ಆಂತರ್ಯವನ್ನು ಕೂಡ ಸುಡುತ್ತದೆ, ಕ್ರೋಧ ನಿಮ್ಮ ಮನಸ್ಸನ್ನು ಸುಡುತ್ತದೆ ಮತ್ತು ಕ್ರೋಧ ಅನ್ಯರನ್ನೂ ಕೂಡ ಸುಡುತ್ತದೆ. ಆದ್ದರಿಂದ ನೀವೀಗ ಕ್ರೋಧ ಅನ್ನುವ ವಿಕಾರಿ ಗುಣವನ್ನು ತೆಗೆದು ಹಾಕಬೇಕು. ಮಕ್ಕಳು ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಜನ್ಮ ಜನ್ಮಾಂತರಕ್ಕೋಸ್ಕರ ನಷ್ಟ ಆಗಿಬಿಡುತ್ತದೆ. ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ಜನ್ಮ ಜನ್ಮಾಂತರಕ್ಕೋಸ್ಕರ, ಕಲ್ಪ ಕಲ್ಪಾಂತರಕ್ಕೋಸ್ಕರ ನಷ್ಟ ಆಗಿಬಿಡುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಲೌಕಿಕ ಜಗತ್ತಿನಲ್ಲಿ ಶಾರೀರಿಕ ಶಿಕ್ಷಣ ಇದೆ, ಇದು ಆತ್ಮಿಕ ಶಿಕ್ಷಣ ಆಗಿದೆ. ಈ ಆತ್ಮಿಕ ಶಿಕ್ಷಣವನ್ನು ಆತ್ಮಿಕ ತಂದೆ ನಮಗೆ ಕಲಿಸುತ್ತಿದ್ದಾರೆ. ಇಲ್ಲಿ ಎಲ್ಲಾ ಪ್ರಕಾರದಿಂದಲೂ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಯಾರು ವಿಕಾರಿಗಳಾಗಿದ್ದಾರೋ ಅವರು ಮಧುಬನದ ಒಳಗಡೆ ಬರಲು ಸಾಧ್ಯ ಇಲ್ಲ. ವಿಕಾರಿಗಳು ಮಧುಬನದ ಒಳಗಡೆ ಬರಬಾರದು. ನೀವು ಮಧುಬನದಲ್ಲಿ ಇರುವಾಗ ನಿಮಗೆ ಆರೋಗ್ಯ ಕೆಟ್ಟರೆ ನಿಮ್ಮ ಆರೋಗ್ಯ ಸರಿ ಇಲ್ಲ ಎಂದು ನಿಮ್ಮನ್ನು ನೋಡಲು ವಿಕಾರಿ ಮಿತ್ರ ಸಂಬಂಧಿಗಳು ಮಧುಬನಕ್ಕೆ ಬರುವುದೂ ಕೂಡ ಒಳ್ಳೆಯದಲ್ಲ. ನೀವು ಮಧುಬನಕ್ಕೆ ಬಂದಾಗ ನಿಮಗೆ ಕಾಯಿಲೆ ಬಂದರೆ ನಿಮ್ಮ ವಿಕಾರಿ ಮಿತ್ರ ಸಂಬಂಧಿಗಳು ಬಂದು ನಿಮ್ಮನ್ನು ನೋಡಲಿ ಎಂದು ನೀವು ಇಷ್ಟಪಡಬಾರದು. ಇಲ್ಲದಿದ್ದರೆ ಅಂತಿಮ ಕಾಲದಲ್ಲಿ ಅದೇ ಮಿತ್ರ ಸಂಬಂಧಿಗಳ ನೆನಪು ಬರುತ್ತದೆ. ಕಾಯಿಲೆ ಬಂದಾಗ ಮಿತ್ರ ಸಂಬಂಧಿಗಳನ್ನು ನೆನಪು ಮಾಡಿಕೊಂಡರೆ ಅಂತ್ಯದಲ್ಲೂ ಕೂಡ ಅದೇ ಮಿತ್ರ ಸಂಬಂಧಿಗಳ ನೆನಪು ಬರುತ್ತದೆ. ಆಗ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ಅಂತ್ಯದಲ್ಲಿ ನಿಮಗೆ ಬೇರೆ ಯಾರ ನೆನಪೂ ಬರಬಾರದು. ಕೇವಲ ಒಬ್ಬ ತಂದೆಯ ನೆನಪಿನಲ್ಲೇ ನೀವು ಸ್ಥಿತ ಆಗಬೇಕು. ಇಲ್ಲದಿದ್ದರೆ ನಾನು ರೋಗಿಯಾಗಿದ್ದೇನೆ, ಆದ್ದರಿಂದ ನನ್ನನ್ನು ನೋಡಲು ನನ್ನ ಮಿತ್ರ ಸಂಬಂಧಿಗಳು ಬರಬೇಕು ಅನ್ನುವ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಇಲ್ಲ, ನಿಮಗೆ ಕಾಯಿಲೆ ಬಂದಾಗ ನಿಮ್ಮ ಮಿತ್ರ ಸಂಬಂಧಿಗಳನ್ನು ಇಲ್ಲಿಗೆ ಕರೆಸುವಂತಹ ಕಾಯಿದೆ ಕೂಡ ಇಲ್ಲಿ ಇಲ್ಲ. ಕಾಯಿದೆಗನುಸಾರವಾಗಿ ನಡೆದಾಗ ಮಾತ್ರ ನಿಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಇಲ್ಲದಿದ್ದರೆ ವ್ಯರ್ಥವಾಗಿ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ. ಆದರೆ ಮಕ್ಕಳ ಬುದ್ಧಿ ತಮೋ ಪ್ರಧಾನ ಬುದ್ಧಿಯಾಗಿರುವ ಕಾರಣ ಮಕ್ಕಳು ಯಾವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಶ್ವರ ತಂದೆ ಸಲಹೆಯನ್ನು ಕೊಡುತ್ತಾರೆ. ತಂದೆ ಸಲಹೆಯನ್ನು ಕೊಟ್ಟರೂ ಕೂಡ ಮಕ್ಕಳು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುವುದಿಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮಧುಬನ ಪರಮ ಪವಿತ್ರ ಸ್ಥಾನ ಆಗಿದೆ. ಮಧುಬನ ಎಲ್ಲಾ ಸ್ಥಾನಕ್ಕಿಂತ ಅತಿ ಪವಿತ್ರ ಸ್ಥಾನ ಆಗಿದೆ. ಪತಿತ ಆತ್ಮರು ಮಧುಬನದಲ್ಲಿ ನಿವಾಸವನ್ನು ಮಾಡಲು ಸಾಧ್ಯ ಇಲ್ಲ. ಮಿತ್ರ ಸಂಬಂಧಿ ಮುಂತಾದವರ ನೆನಪು ನಿಮಗೆ ಮಧುಬನದಲ್ಲಿ ಬಂದರೆ ಸಾಯುವ ಸಮಯದಲ್ಲೂ ಕೂಡ ಅವಶ್ಯವಾಗಿ ಅದೇ ಮಿತ್ರ ಸಂಬಂಧಿಗಳ ನೆನಪು ಬರುತ್ತದೆ. ನೀವು ದೇಹಾಭಿಮಾನಕ್ಕೆ ವಶ ಆದರೆ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ. ಶಿಕ್ಷೆಯನ್ನು ಅನುಭವ ಮಾಡಲು ನಿಮಿತ್ತ ಆಗಿ ಬಿಡುತ್ತೀರಾ. ಶ್ರೀಮತದಂತೆ ನಡೆಯದೇ ಇರುವ ಕಾರಣ ನಿಮಗೆ ನೀವೇ ಬಹಳಷ್ಟು ದುರ್ಗತಿಯನ್ನು ಮಾಡಿಕೊಳ್ಳುತ್ತೀರಾ.
ನೀವು ಶ್ರೀಮತದಂತೆ ನಡೆಯದೇ ಇದ್ದರೆ ನೀವು ಸೇವೆಯನ್ನು ಮಾಡಲು ಯೋಗ್ಯ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಎಷ್ಟೇ ತಲೆಯನ್ನು ಚಚ್ಚಿಕೊಂಡರೂ ಕೂಡ ಮಕ್ಕಳು ಸೇವೆಯನ್ನು ಮಾಡಲು ಯೋಗ್ಯ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದರೆ ನೀವು ಕಲ್ಲು ಬುದ್ಧಿಯವರಾಗಿ ಬಿಡುತ್ತೀರಾ. ಶ್ರೀಮತವನ್ನು ಉಲ್ಲಂಘನೆ ಮಾಡಿದರೆ ನೀವು ಉನ್ನತ ಸ್ಥಾನಕ್ಕೆ ಹೋಗುವ ಬದಲು ಇನ್ನೂ ಕೆಳಗಡೆ ಬಿದ್ದು ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಮಕ್ಕಳು ಆಜ್ಞಾಕಾರಿಗಳಾಗಬೇಕು, ಇಲ್ಲದಿದ್ದರೆ ನಿಮ್ಮ ಪದವಿ ಭ್ರಷ್ಟ ಆಗಿ ಬಿಡುತ್ತದೆ. ಲೌಕಿಕ ತಂದೆಗೆ ನಾಲ್ಕು ಜನ ಅಥವಾ ಐದು ಜನ ಮಕ್ಕಳಿರುತ್ತಾರೆ. ಆದರೆ ಆ ಐದು ಜನ ಮಕ್ಕಳಲ್ಲಿ ಯಾರು ಆಜ್ಞಾಕಾರಿಯಾಗಿದ್ದಾರೋ ಆ ಮಗು ತಂದೆಗೆ ಅತಿ ಪ್ರಿಯ ಆಗಿದ್ದಾರೆ. ಯಾರು ಆಜ್ಞಾಕಾರಿ ಅಲ್ಲವೋ ಅವರು ತಂದೆ ತಾಯಿಗೆ ದುಃಖವನ್ನೇ ಕೊಡುತ್ತಾರೆ. ಇಲ್ಲಿ ಮಕ್ಕಳಾದ ನಿಮಗೆ ಇಬ್ಬರು ದೊಡ್ಡ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಇಬ್ಬರ ಆಜ್ಞೆಯನ್ನು ನೀವು ಉಲ್ಲಂಘನೆ ಮಾಡಬಾರದು. ಬ್ರಹ್ಮ ತಂದೆ ಮತ್ತು ಶಿವ ತಂದೆಯ ಆಜ್ಞೆಯನ್ನು ನೀವು ಉಲ್ಲಂಘನೆ ಮಾಡಿದರೆ ಜನ್ಮ ಜನ್ಮಾಂತರಕ್ಕೋಸ್ಕರ, ಕಲ್ಪ ಕಲ್ಪಾಂತರಕ್ಕೋಸ್ಕರ ನಿಮ್ಮ ಪದವಿ ಬಹಳಷ್ಟು ಕಡಿಮೆ ಆಗಿಬಿಡುತ್ತದೆ. ನೀವೀಗ ಎಷ್ಟು ಪುರುಷಾರ್ಥವನ್ನು ಮಾಡಬೇಕು ಅಂದರೆ ಅಂತ್ಯದಲ್ಲಿ ಕೇವಲ ಒಬ್ಬ ಶಿವತಂದೆಯ ನೆನಪೇ ನಿಮಗೆ ಬರಬೇಕು. ಶಿವತಂದೆ ತಿಳಿಸುತ್ತಾರೆ, ಪ್ರತಿಯೊಬ್ಬರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ ಅನ್ನುವುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಕೆಲವರು ಪರಮಾತ್ಮ ತಂದೆಯನ್ನು ಬಹಳ ಕಡಿಮೆ ನೆನಪು ಮಾಡುತ್ತಾರೆ. ಯಾರು ತಂದೆಯನ್ನು ಬಹಳ ಕಡಿಮೆ ನೆನಪು ಮಾಡುತ್ತಾರೋ ಅವರು ತಮ್ಮ ಮಿತ್ರ ಸಂಬಂಧಿಗಳನ್ನೇ ನೆನಪು ಮಾಡುತ್ತಿರುತ್ತಾರೆ. ಅಂತವರು ಬಹಳಷ್ಟು ಖುಷಿಯಲ್ಲಿ ಇರಲು ಸಾಧ್ಯ ಇಲ್ಲ. ಯಾರು ತಮ್ಮ ಮಿತ್ರ ಸಂಬಂಧಿಗಳನ್ನು ನೆನಪು ಮಾಡುತ್ತಾರೋ ಅವರು ಖುಷಿಯಲ್ಲೂ ಕೂಡ ಇರುವುದಿಲ್ಲ ಮತ್ತು ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನಿಮಗೋಸ್ಕರ ಈ ಸಂಗಮ ಯುಗದಲ್ಲಿ ಪ್ರತಿದಿನ ಸದ್ಗುರುವಾರ ಆಗಿದೆ. ಬೃಹಸ್ಪತಿಯ ದಿನದಂದು ಮಕ್ಕಳನ್ನು ಕಾಲೇಜಿಗೆ ಸೇರಿಸುತ್ತಾರೆ. ಅಂದರೆ ಗುರುವಾರದ ದಿನದಂದು ಮಕ್ಕಳನ್ನು ಶಾಲೆಗೆ ಸೇರಿಸುತ್ತಾರೆ. ಅದು ಶಾರೀರಿಕ ಶಿಕ್ಷಣ ಆಗಿದೆ, ಇದು ಆತ್ಮಿಕ ಶಿಕ್ಷಣ ಆಗಿದೆ. ನಿಮಗೆ ಗೊತ್ತಿದೆ, ಶಿವತಂದೆ ನಮಗೆ ತಂದೆ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಆದೇಶದಂತೆ ನಾವು ನಡೆಯಬೇಕು. ತಂದೆಯ ಆದೇಶದಂತೆ ನಡೆದಾಗ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಯಾರು ಪುರುಷಾರ್ಥಿಗಳಾಗಿದ್ದಾರೋ ಅವರ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರುತ್ತದೆ. ಪುರುಷಾರ್ಥಿ ಆತ್ಮರ ಮನಸ್ಸಿನಲ್ಲಿ ಎಷ್ಟು ಖುಷಿ ಇರುತ್ತದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಯಾರು ಖುಷಿಯಲ್ಲಿ ಇರುತ್ತಾರೋ ಅವರು ಅನ್ಯರನ್ನೂ ಕೂಡ ಖುಷಿಪಡಿಸುವ ಪುರುಷಾರ್ಥವನ್ನು ಮಾಡುತ್ತಾರೆ. ಮಕ್ಕಳನ್ನು ನೋಡಿ, ಹಗಲು ರಾತ್ರಿ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಿದ್ದಾರೆ. ಇದು ಅದ್ಭುತವಾದ ಜ್ಞಾನ ಆಗಿದೆ. ಬಾಪ್ತಾದರವರಿಗೆ ಮಕ್ಕಳ ಮೇಲೆ ಕರುಣೆ ಬರುತ್ತದೆ. ಏಕೆಂದರೆ ಕೆಲವು ಮಕ್ಕಳು ತಿಳುವಳಿಕೆಹೀನರಾಗಿ ಎಷ್ಟೊಂದು ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ದೇಹಾಭಿಮಾನಕ್ಕೆ ವಶಾಗಿ ಆಂತರ್ಯದಲ್ಲೇ ಸ್ವಯಂವನ್ನು ಬಹಳಷ್ಟು ಸುಟ್ಟುಕೊಳ್ಳುತ್ತಾರೆ. ಯಾರು ಕ್ರೋಧವನ್ನು ಮಾಡುವಂತಹ ವ್ಯಕ್ತಿಯಾಗಿದ್ದಾರೋ ಅವರ ಚೆಹರೆ ತಾಮ್ರದಂತೆ ಕೆಂಪಾಗಿ ಬಿಡುತ್ತದೆ. ಕ್ರೋಧ ಮನುಷ್ಯರನ್ನು ಸುಡುತ್ತದೆ. ಕಾಮದ ವಿಕಾರ ಮನುಷ್ಯರನ್ನು ಕಪ್ಪು ಮಾಡಿಬಿಡುತ್ತದೆ. ಮೋಹ ಅಥವಾ ಲೋಭ ಮನುಷ್ಯರನ್ನು ಅಷ್ಟೊಂದು ಸುಡುವುದಿಲ್ಲ. ಕ್ರೋಧ ಮನುಷ್ಯರನ್ನು ಸುಡುತ್ತದೆ. ಕ್ರೋಧದ ಭೂತ ಬಹಳಷ್ಟು ಮಕ್ಕಳಲ್ಲಿ ಇದೆ. ಕ್ರೋಧಕ್ಕೆ ವಶಾಗಿ ಮಕ್ಕಳು ಪರಸ್ಪರ ಎಷ್ಟೊಂದು ಜಗಳವನ್ನು ಮಾಡುತ್ತಾರೆ. ಜಗಳವನ್ನು ಮಾಡಿದರೆ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ. ನಿರಾಕಾರ ತಂದೆ ಮತ್ತು ಸಾಕಾರ ತಂದೆ ಇಬ್ಬರಿಗೂ ನಿಂದನೆಯನ್ನು ಮಾಡಿಸುತ್ತೀರಾ. ನೀವು ಕ್ರೋಧವನ್ನು ಮಾಡಿದರೆ ನಿರಾಕಾರ ಶಿವ ತಂದೆಗೂ ನಿಂದನೆಯನ್ನು ಮಾಡಿಸುತ್ತೀರಾ, ಸಾಕಾರದಲ್ಲಿರುವ ಬ್ರಹ್ಮ ತಂದೆಗೂ ನಿಂದನೆಯನ್ನು ಮಾಡಿಸುತ್ತೀರಾ. ಯಾರು ಬಾಪ್ತಾದರವರಿಗೆ ನಿಂದನೆಯನ್ನು ಮಾಡಿಸುತ್ತಾರೋ ಅಂತವರನ್ನು ನೋಡಿ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಇವರು ಕುಪುತ್ರ ಮಕ್ಕಳಾಗಿದ್ದಾರೆ. ನೀವು ಪರಿಶ್ರಮವನ್ನು ಪಟ್ಟರೆ ಮಾತ್ರ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಎಲ್ಲಾ ಸಂಬಂಧವನ್ನು ಮರೆಯಬೇಕು. ಒಬ್ಬ ಶಿವತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡಬಾರದು. ಮನೆಯಲ್ಲಿ ಇದ್ದರೂ ಕೂಡ, ಸಂಬಂಧಿಗಳನ್ನು ನೋಡುತ್ತಿದ್ದರೂ ಕೂಡ ಒಬ್ಬ ಶಿವತಂದೆಯನ್ನೇ ನೆನಪು ಮಾಡಬೇಕು. ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ನೀವೀಗ ಹೊಸ ಮನೆಯನ್ನು ನೆನಪು ಮಾಡಬೇಕು, ಶಾಂತಿಧಾಮವನ್ನು ನೆನಪು ಮಾಡಬೇಕು. ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಶಿಕ್ಷಣದ ಮೂಲಕ ಮಕ್ಕಳಿಗೆ ಲಾಭ ಆಗುತ್ತದೆ. ಕೆಲವು ಮಕ್ಕಳು ತಮ್ಮ ಕೆಟ್ಟ ನಡತೆಯ ಮೂಲಕ ವ್ಯರ್ಥವಾಗಿ ತಮಗೆ ತಾವೇ ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ನಾವೀಗ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಆದರೆ ಮಾಯೆ ಅನ್ನುವ ಬೆಕ್ಕು ಮಕ್ಕಳ ಕಿವಿಯನ್ನೇ ಕಟ್ ಮಾಡಿಬಿಡುತ್ತದೆ. ಪರಮಾತ್ಮ ತಂದೆಗೆ ಮಗುವಾಗಿ ಜನ್ಮವನ್ನು ಪಡೆದುಕೊಂಡಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು ನಾವು ಹೇಳುತ್ತೇವೆ. ಆದರೆ ಮಾಯೆ ಅನ್ನುವ ಬೆಕ್ಕು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಬಿಡುವುದಿಲ್ಲ. ಆಗ ಪದವಿ ಭ್ರಷ್ಟ ಆಗಿ ಬಿಡುತ್ತದೆ. ಮಾಯೆ ಬಹಳ ಜೋರಾಗಿ ಮಕ್ಕಳ ಮೇಲೆ ದಾಳಿಯನ್ನು ಮಾಡುತ್ತದೆ. ನೀವೀಗ ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ, ಆದರೆ ಮಾಯೆ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತಿರುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ಕರುಣೆ ಬರುತ್ತದೆ. ಪಾಪ ಈ ಮಕ್ಕಳು ಹೇಗಾದರೂ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡರೆ ಒಳ್ಳೆಯದು ಎಂದು ತಂದೆ ವಿಚಾರವನ್ನು ಮಾಡುತ್ತಾರೆ. ಯಾವ ಕಾರಣಕ್ಕೂ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತಹ ಆತ್ಮರು ಆಗಬಾರದು. ಸದ್ಗುರುವಿನ ನಿಂದಕರಿಗೆ ಎಲ್ಲೂ ನೆಲೆ ಸಿಗುವುದಿಲ್ಲ. ನೀವೀಗ ಯಾರಿಗೆ ನಿಂದನೆಯನ್ನು ಮಾಡಿಸುತ್ತಿದ್ದೀರಾ? ಶಿವತಂದೆಗೆ ನಿಂದನೆಯನ್ನು ಮಾಡಿಸುತ್ತಿದ್ದೀರಾ. ಶಿವತಂದೆಗೆ ನಿಂದನೆಯನ್ನು ಮಾಡಿಸಬಾರದು. ಶಿವತಂದೆಗೆ ನಿಂದನೆಯನ್ನು ಮಾಡಿಸುವಂತಹ ನಡತೆ ನಮ್ಮ ನಡತೆ ಆಗಬಾರದು. ನಮ್ಮ ನಡತೆಯ ಮೂಲಕ ಯಾವ ಕಾರಣಕ್ಕೂ ಶಿವತಂದೆಯ ನಿಂದನೆ ಆಗಬಾರದು. ಇದರಲ್ಲಿ ಅಹಂಕಾರದ ಮಾತು ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ದೇಹದ ಎಲ್ಲಾ ಸಂಬಂಧವನ್ನು ಮರೆಯಬೇಕು. ಯಾರ ಜೊತೆಗೂ ಪ್ರೀತಿಯನ್ನು ಜೋಡಣೆ ಮಾಡಬಾರದು.
ಸಂಬಂಧಿಗಳ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬಾರದು. ಈಶ್ವರನ ಮತದಂತೆ ನಡೆಯಬೇಕು, ಮನ್ಮತದಂತೆ ನಡೆಯಬಾರದು. ಕೆಟ್ಟವರ ಸಂಘದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಸದಾ ಈಶ್ವರಿಯ ಸಂಘದಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಕ್ರೋಧ ಅನ್ನುವ ವಿಕಾರ ಬಹಳ ಕೆಟ್ಟ ವಿಕಾರ ಆಗಿದೆ. ಕ್ರೋಧ ಸ್ವಯಂವನ್ನು ಸುಡುತ್ತದೆ, ಕ್ರೋಧ ನಮ್ಮನ್ನೇ ಸುಡುತ್ತದೆ. ಕ್ರೋಧಕ್ಕೆ ವಶಾಗಿ ಎಂದು ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡಬಾರದು. ಕ್ರೋಧಕ್ಕೆ ವಶಾಗಿ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸಬಾರದು. ಖುಷಿಯಲ್ಲಿ ಇರಬೇಕು ಮತ್ತು ಸರ್ವರಿಗೂ ಖುಷಿಯನ್ನು ನೀಡುವಂತಹ ಪುರುಷಾರ್ಥವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ಸ್ನೇಹಕ್ಕೆ ರಿಟರ್ನ್ ಆಗಿ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಂಡು ಪರಮಾತ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗಿ. ಸ್ನೇಹದ ಸಂಕೇತ ಅಂದರೆ ಯಾರ ಬಗ್ಗೆ ಸ್ನೇಹ ಇರುತ್ತದೆಯೋ ಅವರಲ್ಲಿರುವಂತಹ ಅವಗುಣವನ್ನು ನೋಡಲು ಸಾಧ್ಯ ಆಗುವುದಿಲ್ಲ. ಸ್ನೇಹಿತನ ತಪ್ಪನ್ನು ತಮ್ಮ ತಪ್ಪು ಎಂದು ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಯಾವಾಗ ಮಕ್ಕಳ ಯಾವುದಾದರೂ ಒಂದು ತಪ್ಪು ಮಾತಿನ ಬಗ್ಗೆ ಕೇಳಿಸಿಕೊಳ್ಳುತ್ತಾರೋ ಆಗ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಇದು ಮಕ್ಕಳ ತಪ್ಪಲ್ಲ, ಇದು ನನ್ನ ತಪ್ಪೇ ಆಗಿದೆ, ಇದು ನನ್ನ ಜೀವನದ ಮಾತಾಗಿದೆ ಎಂದು ತಂದೆ ಅನುಭವವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ತಮ್ಮ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಸ್ನೇಹಕ್ಕೆ ರಿಟರ್ನ್ ಆಗಿ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಿ, ಸ್ವಯಂ ಅನ್ನು ಟರ್ನ್ ಮಾಡಿಕೊಳ್ಳಿ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೋಸ್ಕರ ಶಿರವನ್ನೇ ಕಟ್ ಮಾಡಿ ಇಡಲು ನೀವು ತಯಾರಾಗಿದ್ದೀರಿ. ಅಂದ ಮೇಲೆ ಈಗ ಶರೀರದ ತಲೆಯನ್ನು ಕಟ್ ಮಾಡಿ ಇಡುವ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮ ಆಂತರ್ಯದಲ್ಲಿ ಏನು ರಾವಣನ ತಲೆ ಇದೆಯೋ ಆ ರಾವಣನ ತಲೆಯನ್ನು ಕಟ್ ಮಾಡಿ ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ. ಇಂದಿನ ಸ್ಲೋಗನ್ ಆಗಿದೆ, ನಿಮ್ಮ ಆತ್ಮಿಕ ವೈಬ್ರೇಷನ್ನ ಮೂಲಕ ಶಕ್ತಿಶಾಲಿ ವಾತಾವರಣವನ್ನು ರೂಪಿಸುವಂತಹ ಸೇವೆಯನ್ನು ಮಾಡುವುದೇ ಶ್ರೇಷ್ಠ ಸೇವೆಯಾಗಿದೆ. ಒಳ್ಳೆಯದು. Omshanti.